ಬೆಳಗಾವಿಯಲ್ಲಿ ಇಂದು ಸಾರ್ವಜನಿಕ ಗಣಪತಿ ವಿಸರ್ಜನೆ. 24 ಗಂಟೆಗಳ ಕಾಲ ನಡೆಯುವಂತ ಗಣೇಶ ವಿಸರ್ಜನೆ ಮೆರವಣಿಗೆ. ಗಣೇಶ ವಿಸರ್ಜನೆ ಮೆರವಣಿಗೆಗೆ ಪೊಲೀಸ್ ಕಣ್ಗಾವಲು. ಮೆರವಣಿಗೆ ಮಾರ್ಗದ ಉದ್ದಕ್ಕೂ ಖಾಕಿ ಸರ್ಪಗಾವಲು. ಮೆರವಣಿಗೆಗೂ ರೂಟ್ ಮಾರ್ಚ್ ಮಾಡಿದಂತ ಪೊಲೀಸರು. ನಗರ ಪ್ರದೇಶದ 1019, ಗ್ರಾಮೀಣ ಭಾಗದ 650 ಗಣಪತಿ ವಿಸರ್ಜನೆ ಇದೆ. ಮುಂಜಾಗ್ರತಾ ಕ್ರಮವಾಗಿ ನಗರದಾದ್ಯಂತ ಖಾಕಿ ಕಟ್ಟೆಚ್ಚರ ವಹಿಸಿದೆ. 500 ಅಧಿಕಾರಿಗಳು, 3000 ಸಿಬ್ಬಂದಿ, 9 KSRP ತುಕಡಿ, 700 ಕ್ಯಾಮೆರಾ, 14 ಡ್ರೋನ್ಗಳನ್ನು ಭದ್ರತೆಗೆ ಬಳಕೆ ಮಾಡಿಕೊಳ್ಳಲಾಗಿದೆ. ಇವತ್ತು ಸಾಮೂಹಿಕವಾಗಿ ಗಣಪತಿಯ ವಿಸರ್ಜನೆ ಕಾರ್ಯಕ್ರಮ ಇದೆ. ಸೊ ಆ ಕಾರಣಕ್ಕಾಗಿ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಮೆರವಣಿಗೆಗೂ ಮುನ್ನ ರೂಟ್ ಮಾರ್ಚ್ ಅನ್ನ ಮಾಡಿದ್ದಾರೆ. ನಗರ ಪ್ರದೇಶದಲ್ಲಿ 1019, ಗ್ರಾಮೀಣ ಪ್ರದೇಶದಲ್ಲಿ 600ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗ್ತಾ ಇದೆ. ಗಣಪತಿಯ ವಿಸರ್ಜನೆ ಇದೆ. ಸೊ 700 ಕ್ಯಾಮೆರಾ, 14 ಡ್ರೋನ್ಗಳನ್ನು ಭದ್ರತೆಗೆ ಅಂತ ಬಳಕೆ ಮಾಡಿಕೊಳ್ಳಲಾಗಿದೆ. ಬೆಳಗಾವಿಯಲ್ಲಿ ಇವತ್ತು ಸಾರ್ವಜನಿಕ ಗಣಪತಿ ವಿಸರ್ಜನೆ ಇರೋದ್ರಿಂದ ಪೊಲೀಸರು ಹೈ ಅಲರ್ಟ್ ಆಗಿರೋದು. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು, ಅವಘಡಗಳು ಸಂಭವಿಸಬಾರ್ದು, ಕಾನೂನು ಸುವ್ಯವಸ್ಥೆ ಮೇಲೆ ಯಾವುದೇ ಪರಿಣಾಮ ಅನ್ನೋದು ಬೀರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಅಲರ್ಟ್ ಆಗಿರೋದು ದೃಶ್ಯದಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಎಷ್ಟು ಮಟ್ಟಿಗೆ ಅಲ್ಲಿನ ಭದ್ರತೆಯ ಸಿದ್ಧತೆಯ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ ಅಂತ. ನಗರದಾದ್ಯಂತ ಕಟ್ಟೆಚ್ಚರ ವಹಿಸಲಾಗಿದೆ. CCTVಯ ಅಳವಡಿಕೆ ಆಗಿರ್ಬೋದು, ಡ್ರೋನ್ ಕ್ಯಾಮೆರಾಗಳ ಸಂಚಾರ ಆಗಿರ್ಬೋದು, ಪ್ರತಿ ಒಂದ್ರ ಬಗ್ಗೆ ಕೂಡ ಗಮನ ಇಡಲಾಗಿದೆ.
ನೀವೆಲ್ಲರೂ ವಾಪಸ್ ನಿಮ್ಮ ವಾಸಸ್ಥಳಕ್ಕೆ ಎಲ್ಲೆಲ್ಲಿ ಆಫೀಸರ್ಸ್ ಎಲ್ಲ ಲಾಡ್ಜ್ ಇದಾವು ಉಳಿದವರಿಗೆಲ್ಲ ನಮ್ಮೆಲ್ಲ ಅಧಿಕಾರಿಗಳು, ವಿಶೇಷವಾಗಿ DCP crime ಸಹೋದರ ಅಧಿಕಾರಿಗಳಾದ ನಿರಂಜನ್ ಅರಸ್ ಅವರ ಮಾರ್ಗದರ್ಶನದಲ್ಲಿ ನಿಮ್ಗೆ ಎಷ್ಟೆಷ್ಟು ಸಾಧ್ಯ ಎಲ್ಲರೂ ಕೂಡ ಒಳ್ಳೆ ಅಕಾಮಿಡೇಷನ್ ಇದ್ದಿದ್ರಲ್ಲೇ ಅವೈಲೇಬಲ್ ಇದ್ದಿದ್ರಲ್ಲೇ ಒಳ್ಳೆ ಅಕಾಮಿಡೇಷನ್, ನಿಮಗೆ ರುಚಿ ರುಚಿಯಾಗಿ ಊಟದ ವ್ಯವಸ್ಥೆ ಎಲ್ಲರೂ ಕೂಡ ಪ್ರೀ ಡಿಸೈಡೆಡ್ ಮೆನ್ಯೂ ಇರ್ತದೆ, ಅದನ್ನೆಲ್ಲರೂ ಕೂಡ ಅರೇಂಜ್ಮೆಂಟ್.
ಯಾರ್ಯಾರು ಅಧಿಕಾರಿ ಮತ್ತು ಸಿಬ್ಬಂದಿ ಇದ್ದಾರೆ ಅದರ ಪಟ್ಟಿ ನಿಮ್ಮ ಹತ್ರ ಇರಬೇಕು. ಹಾಗೆಯೇ ನಮ್ಮ ಸ್ಟಾಫ್ ಯಾರು ಇದ್ದಾರೆ, ನಿಮ್ಮ ಮೇಲ್ಗಡೆ ಸೂಪರ್ವಿಷನ್ ಅಲ್ಲಿ ಯಾರ್ಯಾರು ಅಧಿಕಾರಿಗಳು ಇದ್ದಾರೆ ಅದರದ್ದು ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಎಲ್ಲ ಇಂಪಾರ್ಟೆಂಟ್ ನಂಬರ್ಸ್ ನಾವು ಕೊಟ್ಟಿದ್ದೀವಿ. ಆದ್ರೆ ಕೂಡ ನೀವು ಮೇಲಿಂದ.
ನಮಸ್ಕಾರ. ನಾಳೆ
ಆಮೇಲೆ ಉಳಿದೋದೆಲ್ಲ ನೋಡಿ ಸ್ವಲ್ಪ ಆಫೀಸರ್ಸ್
ನಮಸ್ಕಾರ. ಇವತ್ತು ಗಣೇಶ್ ಹಬ್ಬದ 11ನೇ ದಿನ ಇದೆ.
ಪೂರ್ತಿ ಬೆಳಗಾವಿ ನಗರ ಪೊಲೀಸ್ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಹಾಗೆಯೇ ಪೂರ್ತಿ ರಾಜ್ಯದಿಂದ ನಮಗೆ ಕರ್ನಾಟಕ ರಾಜ್ಯ ಪೊಲೀಸ್ ವತಿಯಿಂದ ಫೋರ್ಸ್ ಬಂದಿದೆ. ಸುಮಾರು 500 ಅಧಿಕಾರಿಗಳು ಹಾಗೆ 3000 ಸಿಬ್ಬಂದಿಗಳು, ಒಂದು ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಕಂಪನಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಬೆಳಗಾವಿಯಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಇವತ್ತು ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಇರುವಂಥ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ಅಲರ್ಟ್ ಆಗಿದೆ, ಹೆಚ್ಚಿನ ಭದ್ರತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ?
ನೀತಿ ಗಣೇಶೋತ್ಸವದ ವಿಸರ್ಜನೆ ಇವತ್ತು ಮೆರವಣಿಗೆ ಇದೆ. ಹಾಗಾಗಿ ಕುಂದಾನಗರಿ ಬೆಳಗಾವಿಯಲ್ಲಿ ಈಗ ಬಿಗಿ ಖಾಕಿ ಸರ್ಪಗಾವಲನ್ನು ನಿಯೋಜಿಸಲಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ದೇಶದಲ್ಲೇ ಮುಂಬೈ ಮತ್ತು ಪುಣೆ ಬಳಿಕ ಅದ್ದೂರಿಯಾಗಿ ಮೆರವಣಿಗೆ ನಡೆಯುವಂಥದ್ದು ಕುಂದಾನಗರಿ ಬೆಳಗಾವಿಯಲ್ಲಿ. ಹಾಗಾಗಿ 24 ಗಂಟೆಯ ಕಾಲ ಒಂದು ಮೆರವಣಿಗೆ ನಡೆಯುವಂಥ ಕಾರಣಕ್ಕಾಗಿ ಈಗಾಗಲೇ ಒಂದು ಬೆಳಗಾವಿ ನಗರದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಯಾಕಂದರೆ ಬೆಳಗಾವಿ ಸೂಕ್ಷ್ಮ ಪ್ರದೇಶವಾಗಿದೆ. ಹಾಗಾಗಿ ಈಗಾಗಲೇ ಅನೇಕ ಬಾರಿ ಬೆಳಗಾವಿಯಲ್ಲಿ ಅನೇಕ ಬಾರಿ ಗಲಾಟೆಗಳು ಕೂಡ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಅಂತ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಬೆಳಗಾವಿ ಪೊಲೀಸ್ ಆಯುಕ್ತರಂತ ಭೂಷಣ್ ಬೋರ್ಸೆ ಸಿದ್ಧರಿಲ್ಲ. ಅದೇ ಕಾರಣಕ್ಕಾಗಿ ರಾಜ್ಯದ ಬೇರೆ ಬೇರೆ ಭಾಗದಿಂದ 500 ಜನ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ 300 ಜನ 3000 ಜನ ಪೊಲೀಸ್ ಸಿಬ್ಬಂದಿಗಳನ್ನು ಇವತ್ತು ಭದ್ರತೆಗೆ ನಿಯೋಜಿಸಲಾಗಿದೆ. ಇವತ್ತು ಪ್ರಮುಖವಾಗಿ ನೀತಿ ನಾನು ತೋರಿಸ್ತಾ ಇದ್ದೀವಿ, ಬೆಳಗಾವಿಯ ಏನು ಕಪಿಲೇಶ್ವರ ಹೊಂಡ ಏನಿದೆ, ಕಪಿಲೇಶ್ವರ ಹೊಂಡದಲ್ಲಿ ಒಂದು ಬೃಹತ್ ಮೂರ್ತಿಗಳ ಒಂದು ವಿಸರ್ಜನೆ ನಡೆಯುತ್ತೆ. ಅದಕ್ಕಾಗಿ ಮಹಾನಗರ ಪಾಲಿಕೆಯಿಂದ ಈಗ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಇಲ್ಲಿ ಗಣೇಶ ಮೂರ್ತಿಗಳನ್ನು ಏನು ಬೃಹತ್ ಗಣೇಶ ಮೂರ್ತಿಗಳಿದ್ದಾವೆ, ಸಾರ್ವಜನಿಕ ಗಣೇಶ ಮೂರ್ತಿಗಳಿದ್ದಾವೆ, ಅವುಗಳನ್ನು ವಿಸರ್ಜನೆ ಇಲ್ಲಿ ನಡೆಯುತ್ತೆ. ಯಾಕಂದರೆ ಬಾಲ್ ಗಂಗಾಧರ್ ತಿಲಕರು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಬೆಳಗಾವಿಯಲ್ಲಿ ಒಂದು ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂಥ ಒಂದು ಪ್ರತೀತಿಯನ್ನು ಆರಂಭಿಸ್ತಾರೆ. ಏನು ಆಗ ಬಾಲ್ ಗಂಗಾಧರ್ ತಿಲಕರು 5 ಗಣೇಶ ಸಾರ್ವಜನಿಕ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ಈಗ ಏನು 3300ಕ್ಕಿಂತ ಅಧಿಕ ಸಾರ್ವಜನಿಕ ಗಣೇಶ ಮೂರ್ತಿಗಳು, ಬೃಹತ್ ಆಕಾರದ ಗಣೇಶ ಮೂರ್ತಿಗಳು ಕೂಡುವಂಥ ಸಂಪ್ರದಾಯ ಬೆಳೆದುಕೊಂಡು ಬಂದಿದೆ. ಬೆಳಗಾವಿ ನಗರದಲ್ಲಿ 1000ಕ್ಕಿಂತ ಅಧಿಕ ದೊಡ್ಡ ಮತ್ತು ಚಿಕ್ಕ ಗಣಪತಿಗಳ ಒಂದು ವಿಸರ್ಜನೆ ಆದರೆ ಬೆಳಗಾವಿ ಜಿಲ್ಲೆಯಾದ್ಯಂತ 650 ಬೃಹತ್ ಗಣೇಶ ಮೂರ್ತಿಗಳ ಒಂದು ವಿಸರ್ಜನೆ ಆಗಲಿದೆ. ಆ ಕಾರಣಕ್ಕಾಗಿ ಬೆಳಗಾವಿ ಜಿಲ್ಲೆಯಾದ್ಯಂತ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಇನ್ನು ಪ್ರಮುಖವಾಗಿ ನೀತಿ ನಾನು ತೋರಿಸ್ತಾ ಇದ್ದೀನಿ, ಯಾವ ರೀತಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ ತೋರಿಸ್ತಾ ಇದ್ದೀನಿ. ಇನ್ನು ಇದೇ ಒಂದು ಪ್ರಮುಖವಾದಂಥ ಈ ಒಂದು ಮೆರವಣಿಗೆ ಬರುವಂಥ ಮಾರ್ಗ. ಯಾಕಂದ್ರೆ ಬೆಳಗಾವಿ ನಗರದ ನರಗುನ್ಕರ್ ಬಾವಿ ಚೌಕ್ನಲ್ಲಿ ಸಂಜೆ 4 ಗಂಟೆಗೆ ಒಂದು ಗಣೇಶ ಮೂರ್ತಿಯ ಮೆರವಣಿಗೆಗೆ ಆರಂಭವಾಗುತ್ತೆ. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸೇರಿದಂತೆ ಅನೇಕ ಸ್ಥಳೀಯ ನಾಯಕರು ಇದಕ್ಕೆ ಒಂದು ಚಾಲನೆ ಕೊಡ್ತಾರೆ. ಆ ಒಂದು ಮೆರವಣಿಗೆ 24 ಗಂಟೆಯ ಕಾಲ, ಅಂದರೆ ಬೆಳಗಾವಿ ನಗರ 4.5 ಕಿಲೋಮೀಟರ್ ಮಾರ್ಗ ಒಂದು ಏನು ಕ್ರಮಿಸಿ ಈ ಒಂದು ಕಪಿಲೇಶ್ವರ ಹೊಂಡಕ್ಕೆ ಬರುತ್ತೆ. ಕಪಿಲೇಶ್ವರ ಹೊಂಡದಲ್ಲಿ ಬಂದು ಈಗ ಚಿಕ್ಕ ಚಿಕ್ಕ ಮೂರ್ತಿಗಳ ವಿಸರ್ಜನೆ ಕೂಡ ಈಗ ನಡೀತಿರ್ತಕ್ಕಂಥದ್ದು. ಈ ಕಪಿಲೇಶ್ವರ ಹೊಂಡದಲ್ಲಿ ಒಂದು ಗಣೇಶ ಮೂರ್ತಿಗಳ ವಿಸರ್ಜನೆ ನಡೆಯುತ್ತೆ. ಕಳೆದ ವರ್ಷ ಗಣೇಶ ಮೂರ್ತಿ ವಿಸರ್ಜನೆ ಸಂಜೆ 4 ಗಂಟೆ ಆರಂಭಗೊಂಡ್ರೆ ಮರುದಿನ ಅಂದರೆ ನೆಕ್ಸ್ಟ್ ಡೇ ಮಧ್ಯಾಹ್ನ 3 ಗಂಟೆಗೆ ಒಂದು ಆ ಗಣೇಶ ವಿಸರ್ಜನೆ ಅಂತ್ಯ ಆಗಿತ್ತು. ಈ ಬಾರಿ ಏನು ಪೊಲೀಸ್ ಇಲಾಖೆಯಿಂದ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಲಾಗಿದೆ. ಸಾರ್ವಜನಿಕ ಗಣೇಶ ಉತ್ಸವ ಮಂಡಳಿ ಇದೆ, ಮಂಡಳಿಗಳಿಗೆ ಕಟ್ಟೆಚ್ಚರ ವಹಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಇಲ್ಲಿ ನಾನು ನಿಮ್ಗೆ ತೋರಿಸಿದ CCTV ಕ್ಯಾಮ್ರಾಗಳನ್ನು ಹಾಕಿರ್ತಕ್ಕಂಥದ್ದು, ಡ್ರೋನ್ಗಳನ್ನು ಬಳಕೆ ಮಾಡಲಾಗ್ತಾ ಇದೆ. ಈ ಒಂದು ಗಣೇಶ ವಿಸರ್ಜನೆ ಮೆರವಣಿಗೆಗೆ ಬೆಳಗಾವಿ ಸೇರಿದಂತೆ ಗೋವಾ, ಮಹಾರಾಷ್ಟ್ರದಿಂದ ನಾನಾ ಭಾಗದಿಂದ ಏನು ಸಾಕಷ್ಟು ಜನ ಭಾಗವಹಿಸ್ತಾರೆ. 15 ಲಕ್ಷಕ್ಕಿಂತ ಅಧಿಕ ಜನರು ಈ ಒಂದು ಗಣೇಶೋತ್ಸವ ಮೆರವಣಿಗೆಗೆ ಏನು ವೀಕ್ಷಣೆ ಮಾಡೋದಕ್ಕೆ ಸಾಕ್ಷಿ ಆಗ್ತಾರೆ. ಅದೇ ಕಾರಣಕ್ಕಾಗಿ ಖಾಕಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಡ್ರೋನ್ ಕ್ಯಾಮ್ರಾಗಳ ಮೂಲಕ ವಿಶೇಷ ನಿಗಾವನ್ನು ಕ್ರೌಡ್ ಮೇಲೆ ಇಡಲಾಗುತ್ತೆ. ಯಾವುದೇ ರೀತಿಯ ಮಹಿಳೆಯರಿಗೆ ಅಸಭ್ಯ ವರ್ತನೆ ತೋರುವಂಥ ಘಟನೆಗಳು ನಡಿಬಾರ್ದು ಅನ್ನೋಂಥ ಕಾರಣಕ್ಕಾಗಿ ಏನು ಕುಡಿದು ಬಂದು ಗಲಾಟೆ ಮಾಡುವಂಥವ್ರ ಮೇಲೆ ಕೂಡ ಹೆಚ್ಚಿನ ನಿಗಾ ವಹಿಸೋದಕ್ಕೆ ಈಗಾಗಲೇ ಪೊಲೀಸ್ ಆಯುಕ್ತರು ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಜೊತೆಗೆ ಏನು KSRP ADGP ಆದಂಥ ಸಂದೀಪ್ ಪಾಟೀಲ್ ಕೂಡ ಈಗ ಬೆಳಗಾವಿಯಲ್ಲಿ ಠಿಕಾಣಿ ಹೂಡಿರ್ತಕ್ಕಂಥದ್ದು. ಸೂಕ್ಷ್ಮ ಪ್ರದೇಶ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಗಲಾಟೆಗಳಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಬಿಗಿ ಭದ್ರತೆಯನ್ನು ಬೆಳಗಾವಿಯಲ್ಲಿ ಕೈಗೊಳ್ಳಲಾಗ್ತದೆ. ಜೊತೆಗೆ ಈಗಾಗಲೇ ಏನಂದರೆ ಸಂಜೆ ಆರಂಭವಾಗುವಂಥ ಮೆರವಣಿಗೆ ನೆಕ್ಸ್ಟ್ ಡೇ ಏನು ಮಧ್ಯಾಹ್ನದವರೆಗೂ ಕೂಡ ನಡೆಯುವಂಥ ಕಾರಣಕ್ಕಾಗಿ ರಾತ್ರಿ ಇಡೀ ದಿನ ಸಾರ್ವಜನಿಕರ ಅನುಕೂಲವಾಗುವಂಥ ಉದ್ದೇಶದಿಂದ ಏನು ಹೋಟೆಲ್ಗಳನ್ನು ಓಪನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಮದ್ಯ ಮಾರಾಟವನ್ನು ನಿನ್ನೆ ರಾತ್ರಿಯಿಂದಲೇ ಒಂದು ಪೊಲೀಸ್ ಆಯುಕ್ತರು ನಿಷೇಧ ಮಾಡಿರ್ತಕ್ಕಂಥದ್ದು. ನೀತಿ.
ಓಕೆ, thank you Sridhar ತಮ್ಮ ಡೀಟೇಲ್ಸ್ಗಾಗಿ.